ಕೇಂದ್ರ ಅರಣ್ಯ ಮತ್ತು ಪರಿಸರ ಮಂತ್ರಾಲಯ ದೇಶ ಮತ್ತು ರಾಜ್ಯದಲ್ಲಿ ಅರಣ್ಯವಾಸಿಗಳ ಅರ್ಜಿ ತಿರಸ್ಕರಿಸಲ್ಪಟ್ಟ ಉತ್ತರದ ಪಟ್ಟಿಯನ್ನ ಸಾಮಾಜಿಕ ಚಿಂತಕ ಕಾಗೋಡ ತಿಮ್ಮಪ್ಪ ಅವರು ವಿಶ್ಲೇಷಿಸುತ್ತಾ, ಎಂಪಿ ಮತ್ತು ಎಂಎಲ್ಎಗಳು ಅರಣ್ಯವಾಸಿಗಳ ಭೂಮಿ ಹಕ್ಕಿಗೆ ಸಂಬಂಧಿಸಿ ಗಟ್ಟಿ ಧ್ವನಿ ಮಾಡಿದಲ್ಲಿ ಅರಣ್ಯ ಹಕ್ಕು ಸಾಧ್ಯ, ಇಲ್ಲದಿದ್ದರೆ ಸುಪ್ರೀಂ ಕೋರ್ಟ್ನಲ್ಲಿ ಒಕ್ಕಲೆಬ್ಬಿಸುವ ಆದೇಶವಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದು ಅವರು ಹೇಳಿದರು.
ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ವಿರೋಧ ಪಕ್ಷ ನಾಯಕ ರಾಹುಲ್ ಗಾಂಧಿಗೆ ಕೇಂದ್ರ ಸರ್ಕಾರದ ಅರಣ್ಯ ಮತ್ತು ಪರಿಸರ ಮಂತ್ರಾಲಯ ದೇಶ ಮತ್ತು ರಾಜ್ಯದಲ್ಲಿ ಅರಣ್ಯವಾಸಿಗಳ ಅರ್ಜಿ ತಿರಸ್ಕರಿಸಲ್ಪಟ್ಟ ಉತ್ತರದ ಪಟ್ಟಿಯನ್ನ ಸಾಮಾಜಿಕ ಚಿಂತಕ ಕಾಗೋಡು ತಿಮ್ಮಪ್ಪ ಅವರು ವಿಶ್ಲೇಷಿಸುತ್ತಾ, ಎಂಪಿ ಮತ್ತು ಎಂಎಲ್ಎಗಳು ಅರಣ್ಯವಾಸಿಗಳ ಭೂಮಿ ಹಕ್ಕಿಗೆ ಸಂಬಂಧಿಸಿ ಗಟ್ಟಿ ಧ್ವನಿ ಮಾಡಿದ್ದಲ್ಲಿ ಅರಣ್ಯ ಹಕ್ಕು ಸಾಧ್ಯ, ಇಲ್ಲದಿದ್ದಲ್ಲಿ ಸುಪ್ರೀಂ ಕೋರ್ಟಿನಲ್ಲಿ ಒಕ್ಕಲೆಬ್ಬಿಸುವ ಆದೇಶವಾಗುವುದರಲ್ಲಿ ಸಂಶಯವಿಲ್ಲ ಎಂದು ಅವರು ಹೇಳಿದರು. ಸಾಗರದ ಕಾಗೋಡು ತಿಮ್ಮಪ್ಪ ಅವರ ಗೃಹ ಕಚೇರಿಯಲ್ಲಿ ಅರಣ್ಯ ಭೂಮಿ ಹೋರಾಟಗಾರರ ಹಕ್ಕು ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ನೇತೃತ್ವದ ನಿಯೋಗದೊಂದಿಗೆ ಸಂಸತ್ತಿನಲ್ಲಿ ಕೇಂದ್ರ ಸರ್ಕಾರವು ರಾಹುಲ್ ಗಾಂಧಿಯವರಿಗೆ ದೇಶಾದ್ಯಂತ ಅರಣ್ಯ ಹಕ್ಕು ಅರ್ಜಿಯ ಪ್ರಗತಿ ಪಟ ನೀಡಿದ ಉತ್ತರವನ್ನು ವಿಶ್ಲೇಷಿಸುತ್ತಾ ಹೇಳಿದರು. ಪ್ರಸಕ್ತ ವರ್ಷದ ಫೆಬ್ರವರಿ ಇಪ್ಪತ್ತೆಂಟರಂದು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ತಿರಸ್ಕರಿಸಿದ ಪಟ್ಟಿಯಲ್ಲಿ ಎರಡು ಲಕ್ಷ ಐವತ್ಮೂರು ಸಾವಿರದ ಎರಡುನೂರ ಅರವತ್ತೊಂಬತ್ತು ಅರ್ಜಿ ತಿರಸ್ಕಾರವಾಗಿರುವುದಕ್ಕೆ ಅವರು ಆಶ್ಚರ್ಯ ವ್ಯಕ್ತಪಡಿಸಿದರು. ಲೋಕಸಭೆ ಮತ್ತು ವಿಧಾನಸಭೆಯಲ್ಲಿ ಜನಪ್ರತಿನಿಧಿಗಳು ಅರಣ್ಯವಾಸಿಗಳ ಪರವಾಗಿ ಇಚ್ಛಾಶಕ್ತಿ ವ್ಯಕ್ತಪಡಿಸದೇ ಇರುವುದು ದುರ್ದೈವದ ಸಂಗತಿ ಎಂದು ಹೇಳಿದರು. ನಿಯೋಗದಲ್ಲಿ ಜಿಲ್ಲಾ ಸಂಚಾಲಕ ಇಬ್ರಾಹಿಂ ಗೌಡಳ್ಳಿ, ರಾಜು ನರೇಬೈಲ, ರಾಘವೇಂದ್ರ ಕವಂಚೂರು ಇದ್ದರು. ರಾಜ್ಯಾದ್ಯಂತ ಅರಣ್ಯವಾಸಿಗಳ ಭೂಮಿ ಹಕ್ಕಿನ ಹೋರಾಟ ಪ್ರಶಂಸನೀಯ ಕಾರ್ಯ. ಹೋರಾಟದ ಜೀವಂತಿಕೆಯಿಂದಲೇ ಇಂದು ಅರಣ್ಯವಾಸಿಗಳು ಉಳಿದಿದ್ದಾರೆ. ಇಲ್ಲದಿದ್ದಲ್ಲಿ ಅರಣ್ಯ ಸಿಬ್ಬಂದಿಗಳಿಂದ ಒಕ್ಕಲೆಬ್ಬಿಸುವ ಕಾರ್ಯಕ್ಕೆ ನಾಂದಿಯಾಗುತ್ತಿತ್ತು. ಜನಾಂದೋಲನ ಮತ್ತು ಕಾನೂನು ಸಮರ ಅರಣ್ಯವಾಸಿಗಳ ಬದುಕಿಗೆ ಶ್ರೀರಕ್ಷೆಯಾಗಿದೆ. ಇದಕ್ಕೆ ಹೋರಾಟಗಾರರ ವೇದಿಕೆಗೆ ಧನ್ಯವಾದ ಎಂದು ಭಾವೋದ್ವೇಗದಿಂದ ಕಾಗೋಡು ತಿಮ್ಮಪ್ಪ ಅವರು ಹೇಳಿದರು.
ಅರಣ್ಯ ಹಕ್ಕು ಕಾಯ್ದೆ ಜಾರಿಗೆ ಬಂದು ಹತ್ತೊಂಬತ್ತು ವರ್ಷ ಆಯಿತು.
ಹೌದೌದು.
ಕಾಯ್ದೆ ಅನುಷ್ಠಾನ ಮಾಡಲಿಕ್ಕೆ ಆಗಲಿಲ್ಲ ನಮ್ಮ ಹತ್ರ.
ಅದ್ರ ಬಗ್ಗೆ ಆಸಕ್ತಿ ಬೇಕಲ್ರಿ. ಯಾರಿಗೆ ಬರುತ್ತೆ? ಅರಣ್ಯ ಇರೋ ಕಡೆ ಬರುತ್ತೆ.
ಈಗ ಈಗ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಸ್ಟ್ರಾಟಜಿ ಫಿಕ್ಸ್ ಮಾಡಿದ್ದಾರೆ, ಇಷ್ಟು ಅರ್ಜಿಗಳು ತಿರಸ್ಕಾರ ಆಗಿದೆ ಅಂತ.
ಹ್ಮ್
ಈ ಅರ್ಜಿಗೆ ಸಂಬಂಧಪಟ್ಟ ರಾಜ್ಯ ಸರ್ಕಾರ ಇನ್ನೊಂದು ಅಫಿಡವಿಟ್ ಹಾಕಬೇಕು ಸರ್. ಹಿಂದೆ ವಿಧಾನಸಭೆಯಲ್ಲಿ ಚರ್ಚೆ ಆಗಿತ್ತಲ್ಲ, ಮೂರು ಎಕರೆಗಿಂತ ಕಡಿಮೆ ಇದ್ದವರನ್ನು ತಾವು ಸ್ಪೀಕರ್ ಇದ್ದಾಗ ಅದು ನಾವು ಇಂಪ್ಲಿಮೆಂಟೇಷನ್ ಮಾಡ್ತೇವೆ, ಇವರನ್ನು ಯಾರು ಮೂರು ಎಕರೆ ಕಡಿಮೆ ಇದ್ದವರನ್ನ ವಾಸ್ತವ ಜೀವನದಿಂದ ಹೊರಗೆ ಅಂದ್ರೆ ಅಧಿಕೃತವಾಗಿ ಕೇಂದ್ರ ಸರ್ಕಾರ ನಮಗೆ ಸಿಕ್ಕಿ.
ಹ್ಮ್ ಅದಕ್ಕೆ ಯಾಕೆ ಯಾಕೆಂದ್ರೆ ಅವ್ರಿಗೊಂದು ಸ್ವಲ್ಪ ಕನ್ಸರ್ನ್ ಇದೆ, ಹಂಗಾಗಿ ಪ್ರಶ್ನೆ ಕೇಳ್ತಾರೆ, ಉತ್ತರ ಹೇಳ್ತಾರೆ.
ಹೌದು, ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಅವರು ಕೇಳಿದಂಥ ಪ್ರಶ್ನೆಗಳಿಗೆ ಕೇಂದ್ರ ಸರ್ಕಾರದ ಉತ್ತರ.
ಬಾಕಿಯವ್ರಿಗೆ ಹಸಿವು ಇದೆಯಾ? ಪ್ರಶ್ನೆಗಳ ಅವನಿಗೆ ಸ್ವಲ್ಪ ಕನ್ಸರ್ನ್ ಇದೆ, ಹಂಗಾಗಿ ಬೇರೆ ಯಾರು ಕೇಳ್ತಾರ? ಸ್ಟೇಟ್ನವರು ಯಾರು ಕೇಳ್ತಾರೆ?
Canara plus news, Siddapura.